Hi students, welcome to Anu Educational Channel. 8ನೇ ತರಗತಿ ಗಣಿತ ಭಾಗ 1, ಅಧ್ಯಾಯ 2, ಒಂದು ಚರಾಕ್ಷರವುಳ್ಳ ರೇಖಾತ್ಮಕ ಸಮೀಕರಣಗಳು.
ಈ ವಿಡಿಯೋದಲ್ಲಿ ನಾವು ಅಭ್ಯಾಸ 2.1ರ 1ರಿಂದ 5 ಲೆಕ್ಕಗಳನ್ನು ಬಿಡಿಸೋಣ. 6ರಿಂದ 10ನೇ ಲೆಕ್ಕದವರೆಗಿನ ಲೆಕ್ಕಗಳನ್ನು ಮುಂದಿನ ವಿಡಿಯೋದಲ್ಲಿ ಬಿಡಿಸಲಾಗುವುದು. ಅಭ್ಯಾಸ 2.1.
ಕೆಳಗಿನ ಸಮೀಕರಣಗಳನ್ನು ಬಿಡಿಸಿ ನಿಮ್ಮ ಉತ್ತರಗಳನ್ನು ಪರೀಕ್ಷಿಸಿರಿ. ಮೊದಲನೇ ಪ್ರಶ್ನೆ 3x equals to 2x plus 18. ಈಗ ನಾವು ಬಿಡಿಸೋಣ. 3x equals to 2x plus 18. ಇಲ್ಲಿ ನಾವು ಈಗ x ಮತ್ತು x ಇರುವ ಪದಗಳನ್ನು ಒಂದು ಬದಿಯಲ್ಲಿ ತೆಗೆದುಕೊಳ್ಳಬೇಕು. ಇಲ್ಲಿ ಈಕ್ವಲ್ಸ್ ಟು ಚಿಹ್ನೆಯ ಬಲಬದಿಯಲ್ಲಿರುವ 2x ಪದವನ್ನು ಈಕ್ವಲ್ಸ್ ಟು ಚಿಹ್ನೆಯ ಎಡಬದಿಗೆ ತೆಗೆದುಕೊಳ್ಳೋಣ. ಇಲ್ಲಿ ಪ್ಲಸ್ ಇರುವುದು ಈಕ್ವಲ್ಸ್ ಟು ಚಿಹ್ನೆಯ ಎಡಬದಿಗೆ ಬಂದಾಗ ಮೈನಸ್ ಆಗಿದೆ. 3x minus 2x, ಇಲ್ಲಿ 18 ಉಳಿದಿದೆ, ಹಾಗೆ ಬರೆದಿದ್ದೇವೆ. ಇಲ್ಲಿ 3xನಲ್ಲಿ 2x ಕಳೆದಾಗ 1x ಉಳಿದಿದೆ. 1x ಅನ್ನು ನಾವು x ಎಂದು ಕೂಡ ಬರೆಯಬಹುದು. X equals to 18, ಇದು ಸಮೀಕರಣ. ಎಕ್ಸ್ನ ಬೆಲೆ ಇಲ್ಲಿ ನಮಗೆ 18 ಬಂದಿದೆ. ಈಗ ನಾವು ಉತ್ತರ ಸರಿಯೇ ಅಥವಾ ತಪ್ಪೇ ಎಂದು ಪರೀಕ್ಷಿಸಬೇಕು. ಪರೀಕ್ಷಿಸಿದಾಗ ಇಲ್ಲಿ ಈಗ ನಾವು ಪರೀಕ್ಷಿಸುವ ಸಮಯದಲ್ಲಿ ಲೆಕ್ಕವನ್ನು ಬರೆದುಕೊಳ್ಳೋಣ. 3x equals to 2x plus 18. ಇಲ್ಲಿ ನಾವು x ಬೆಲೆಯನ್ನು ಹಾಕಿ ನೋಡಬೇಕು. 3 x ಜಾಗದಲ್ಲಿ ನಾವು ಎಕ್ಸ್ನ ಬೆಲೆಯನ್ನು ಅಳವಡಿಸಿದಾಗ 3 ಗುಣಿಸು ಇಲ್ಲಿ x ಬೆಲೆ 18 ಈಕ್ವಲ್ಸ್ ಟು 2. ಇಲ್ಲಿ ನಾವು ಪುನಃ x ಬೆಲೆಯನ್ನು ಹಾಕಬೇಕು. 18 ಇದೆ, ಪ್ಲಸ್ 18. ಇಲ್ಲಿ 18 ಮೂರಲೆ 54 ಈಕ್ವಲ್ಸ್ ಟು 18 ಎರಡ್ಲೆ 36 ಪ್ಲಸ್ 18ಕ್ಕೆ 18 ಹಾಗೆ ಬರೆದಿದ್ದೇವೆ. ಇಲ್ಲಿ ನಾವು ಈಗ 36ಕ್ಕೆ 18 ಕೂಡಿಸಿದಾಗಲೂ ಕೂಡ 54 ಬರುತ್ತಿದೆ. 54 ಈಕ್ವಲ್ಸ್ ಟು 54 ಆಗುತ್ತದೆ. ಇಲ್ಲಿ ನಾವು ಈಗ 36ನ್ನು ಈಕ್ವಲ್ಸ್ ಟು ಚಿಹ್ನೆಯ ಎಡಬದಿಗೆ ತಂದಿದ್ದೇವೆ. ಇಲ್ಲಿ ಪ್ಲಸ್ ಇರುವ ಚಿಹ್ನೆ ಮೈನಸ್ ಆಗಿದೆ. 54 ಮೈನಸ್ 36 ಈಕ್ವಲ್ಸ್ ಟು ಇಲ್ಲಿರುವ 18ನ್ನು ಹಾಗೆ ಬರೆದಿದ್ದೇವೆ. 54ರಲ್ಲಿ 36ನ್ನು ಕಳೆದಾಗ 18 ಬಂದಿದೆ. ಇಲ್ಲಿರುವ 18 ಬರೆದಿದ್ದೇವೆ. 18 ಈಕ್ವಲ್ಸ್ ಟು 18. ಆದ್ದರಿಂದ ಎಡಬದಿ ಮತ್ತು ಬಲಬದಿಗಳು ಸರಿಯಾಗಿದ್ದಾವೆ. ಆದ್ದರಿಂದ LHS equals to RHS ಎಂದು ನಾವು ಬರೆದಿದ್ದೇವೆ. ಪ್ರಶ್ನೆ ನಂಬರ್ 2, 5t minus 3 equals to 3t minus 5. ಇಲ್ಲಿ ಈಗ ನಾವು ಟಿ ಇರುವ ಸಂಖ್ಯೆಯನ್ನು ಒಂದು ಬದಿ ತೆಗೆದುಕೊಂಡು ಸಂಖ್ಯೆಗಳನ್ನಷ್ಟೇ ಒಂದು ಬದಿಯಲ್ಲಿ ವರ್ಗಾಯಿಸಬೇಕು. ಇಲ್ಲಿ 5t ಇದೆ, 5tಯನ್ನು ಹಾಗೆ ಬರೆದಿದ್ದೇವೆ. ಇಲ್ಲಿ ಈಕ್ವಲ್ಸ್ ಟು ಚಿಹ್ನೆಯ ಬಲಬದಿ ಇರುವ 3tಯನ್ನು ನಾವು ಈಕ್ವಲ್ಸ್ ಟು ಚಿಹ್ನೆಯ ಈ ಕಡೆಗೆ ತೆಗೆದುಕೊಳ್ಳೋಣ. ಇಲ್ಲಿ ಪ್ಲಸ್ ಇರುವ ಚಿಹ್ನೆ ಮೈನಸ್ ಆಗಿದೆ. 5t minus 3t equals to ಇಲ್ಲಿರುವ ಮೈನಸ್ 5ನ್ನು ಹಾಗೆ ಬರೆದಿದ್ದೇವೆ. ಈಗ ನಾವು ಸಂಖ್ಯೆಗಳನ್ನು ಒಂದು ಬದಿಗೆ ವರ್ಗಾಯಿಸಬೇಕು. ಆದ್ದರಿಂದ ಇಲ್ಲಿರುವ ಮೈನಸ್ 3ನ್ನು ನಾವು ಈಕ್ವಲ್ಸ್ ಟು ಚಿಹ್ನೆಯ ಬಲಬದಿಗೆ ತರಬೇಕಾಗಿದೆ. ಇಲ್ಲಿ ಮೈನಸ್ ಇರುವ ಚಿಹ್ನೆ ಪ್ಲಸ್ ಆಯಿತು, ಪ್ಲಸ್ 3. ಈಗ ಇಲ್ಲಿ 5ಟಿಯಲ್ಲಿ 3ಟಿಯನ್ನು ಕಳೆದಾಗ 2t ಉಳಿಯಿತು, ಈಕ್ವಲ್ಸ್ ಟು ಮೈನಸ್ ಐದರಲ್ಲಿ ಮೂರನ್ನು ಕಳೆಯಬೇಕಾಗಿದೆ. ಇಲ್ಲಿ ನಾವು ಯಾವುದೇ ಸಂಖ್ಯೆಯ ಚಿಹ್ನೆಗಳು ಬೇರೆ ಬೇರೆ ಆಗಿದ್ದಾಗ ದೊಡ್ಡ ಸಂಖ್ಯೆಯಲ್ಲಿ ಚಿಕ್ಕ ಸಂಖ್ಯೆಯನ್ನು ಕಳೆದು ದೊಡ್ಡ ಸಂಖ್ಯೆಯ ಚಿಹ್ನೆಯನ್ನು ಇಡಬೇಕು. ಆದ್ದರಿಂದ ಇಲ್ಲಿ ಐದರಲ್ಲಿ ಮೂರನ್ನು ಕಳೆದಿದ್ದೇವೆ, 2 ಬಂದಿದೆ. ದೊಡ್ಡ ಸಂಖ್ಯೆಯ ಚಿಹ್ನೆ ಮೈನಸ್, ಆದ್ದರಿಂದ ನಾವು ಇಲ್ಲಿ ಮೈನಸ್ ಎಂದು ತೆಗೆದುಕೊಳ್ಳಬೇಕು. ಈಗ ನಾವು ಇಲ್ಲಿರುವ ಸಂಖ್ಯೆಯನ್ನು ಈಕ್ವಲ್ಸ್ ಟು ಚಿಹ್ನೆಯ ಬಲಬದಿಗೆ ವರ್ಗಾಯಿಸಬೇಕಾಗಿದೆ. ಟಿಯನ್ನು ಹಾಗೆ ಇಟ್ಟುಕೊಳ್ಳೋಣ. ಟಿ ಈಕ್ವಲ್ಸ್ ಟು ಇಲ್ಲಿ ಮೈನಸ್ ಟು ಹಾಗೆ ಇರಲಿ. ಇಲ್ಲಿ ಗುಣಿಸಿರುವ ಪದ ಈಕ್ವಲ್ಸ್ ಟು ಚಿಹ್ನೆಯ ಬಲಬದಿ ಬಂದಾಗ ಭಾಗಿಸುತ್ತದೆ. ಇಲ್ಲಿ ನೀವು ಒಂದು ಅಂಶವನ್ನು ಗಮನಿಸಬೇಕು. ಇಲ್ಲಿ ಎಡಬದಿ ಅಥವಾ ಬಲಬದಿಯಲ್ಲಿ ಸಮೀಕರಣಗಳಲ್ಲಿ ಪ್ಲಸ್ ಚಿಹ್ನೆ ಅಥವಾ ಮೈನಸ್ ಚಿಹ್ನೆಗಳನ್ನು ಈಕ್ವಲ್ಸ್ ಟು ಚಿಹ್ನೆಯ ಮತ್ತೊಂದು ಬದಿಗೆ ನೀವು ತೆಗೆದುಕೊಂಡು ಹೋಗುವಾಗ ಒಂದು ಕಡೆ ಪ್ಲಸ್ ಇದ್ದಾಗ ಈಕ್ವಲ್ಸ್ ಟು ಚಿಹ್ನೆಯ ಮತ್ತೊಂದು ಕಡೆಗೆ ಹೋದಾಗ ಅದು ಮೈನಸ್ ಆಗುತ್ತದೆ. ಇಲ್ಲಿ ಮೈನಸ್ ಇದ್ದಾಗ ಪ್ಲಸ್, ಗುಣಿಸು ಇದ್ದಾಗ ಭಾಗಿಸು, ಭಾಗಿಸು ಇದ್ದಾಗ ಗುಣಿಸುವಾಗಿ ಅದು ಪರಿವರ್ತನೆಯಾಗುತ್ತದೆ. ಈಗ ಇಲ್ಲಿ 2 ಟಿಗೆ ಗುಣಿಸಿದೆ, ಆದ್ದರಿಂದ ಇಲ್ಲಿ 2ನ್ನು ಗುಣಿಸಿದ್ದರಿಂದ ಈಕ್ವಲ್ಸ್ ಟು ಚಿಹ್ನೆಯ ಬಲಬದಿ ಹೋದಾಗ ಅದು ಭಾಗಿಸುವಂತೆ ಬರೆಯಬೇಕು. ಮೈನಸ್ 2 ಭಾಗಿಸು 2 ಬಂದಿದೆ. ಈಗ ಇಲ್ಲಿ 2 ಒಂದ್ಲೆ 2, 2 ಒಂದ್ಲೆ 2, 1 ಬೈ 1 1, ಚಿಹ್ನೆ ಮೈನಸ್ ಇದೆ, ಆದ್ದರಿಂದ ಮೈನಸ್ 1 ಎಂದು ತೆಗೆದುಕೊಂಡಿದ್ದೇವೆ. ಆದ್ದರಿಂದ ಇಲ್ಲಿ ನಮಗೆ ಟಿ ಬೆಲೆ ಮೈನಸ್ 1 ಬಂದಿದೆ. ಈಗ ನಾವು ಈ ಉತ್ತರವನ್ನು ಪರೀಕ್ಷಿಸಬೇಕು. ಈಗ ಪ್ರಶ್ನೆಯನ್ನ ಬರೆದುಕೊಳ್ಳೋಣ. ಐದು ಟಿ ಮೈನಸ್ ಮೂರು ಈಕ್ವಲ್ಸ್ ಟು ಮೂರು ಟಿ ಮೈನಸ್ ಐದು. ಟಿ ಇರುವ ಜಾಗದಲ್ಲಿ ಟಿ ಬೆಲೆಯನ್ನು ಅಳವಡಿಸಬೇಕು. 5 ಟಿ ಬೆಲೆ ಮೈನಸ್ 1 ಇದೆ, ಮೈನಸ್ 3 ಹಾಗೆ ಇರಲಿ, ಈಕ್ವಲ್ಸ್ ಟು 3, ಟಿ ಬೆಲೆ ಮೈನಸ್ 1, ಈ ಮೈನಸ್ ಐದನ್ನು ಹಾಗೆ ಬರೆದಿದ್ದೇವೆ. ಇಲ್ಲಿ ಐದು ಒಂದ್ಲೆ ಐದು, plus into minus minus, minus ಮೂರನ್ನು ಹಾಗೆ ಬರೆಯೋಣ, ಈಕ್ವಲ್ಸ್ ಟು ಇಲ್ಲಿ ಮೂರು ಒಂದ್ಲೆ ಮೂರು, ಇಲ್ಲಿ ಪ್ಲಸ್ ಇಂಟು ಮೈನಸ್ ಮೈನಸ್ ಆಗುತ್ತದೆ, ಮೈನಸ್ ಚಿಹ್ನೆ ಬರೆದಿದ್ದೇವೆ. ಇಲ್ಲಿ ಮೈನಸ್ ಐದು ಹಾಗೆ ಇರಲಿ. ಈಗ ನಾವು ಮೈನಸ್ ಐದು ಮೈನಸ್ ಮೂರು, ಮೈನಸ್ ಮೂರು ಮೈನಸ್ ಐದನ್ನು ನೋಡಬಹುದು. ಇಲ್ಲಿ ಮೈನಸ್ ಮತ್ತು ಮೈನಸ್ ಎರಡು ಸಂಖ್ಯೆಗಳು ಇಲ್ಲಿ ಒಂದೇ ಚಿಹ್ನೆಯನ್ನು ಹೊಂದಿದ್ದಾವೆ. ಆದ್ದರಿಂದ ಎರಡು ಸಂಖ್ಯೆಗಳು ಒಂದೇ ಚಿಹ್ನೆಯನ್ನು ಹೊಂದಿದ್ದಾಗ ನಾವು ಆ ಎರಡು ಸಂಖ್ಯೆಗಳನ್ನು ಕೂಡಿಸಿ ಅದೇ ಚಿಹ್ನೆಯನ್ನು ಇಡಬೇಕು. 5 ಪ್ಲಸ್ 3 8 ಆಗಿದೆ. ಚಿಹ್ನೆ ಮೈನಸ್ ಇದೆ, ಆದ್ದರಿಂದ ನಾವು ಮೈನಸ್ ಚಿಹ್ನೆಯನ್ನು ಇಡಬೇಕು. ಇಲ್ಲೂ ಕೂಡ ಚಿಹ್ನೆಗಳು ಮೈನಸ್ ಚಿಹ್ನೆಗಳಾಗಿದ್ದಾವೆ, ಒಂದೇ ಚಿಹ್ನೆಗಳು. ಈ ಎರಡು ಸಂಖ್ಯೆಗಳನ್ನು ಕೂಡಿಸಿ ಇದೇ ಚಿಹ್ನೆಯನ್ನು ನಾವು ಇಡಬೇಕು. 3 ಪ್ಲಸ್ 5 8, ಚಿಹ್ನೆ ಮೈನಸ್ ಅನ್ನ ಹಾಗೆ ಇಟ್ಟಿದ್ದೇವೆ. ಮೈನಸ್ 8 ಈಕ್ವಲ್ಸ್ ಟು ಮೈನಸ್ 8. ಆದ್ದರಿಂದ ಇಲ್ಲಿ ಈ ಬದಿ ಈ ಬದಿಗೆ ಸಮನಾಗಿದೆ. LHS equals to RHS ಎಂದು ನೀವು ಬರೆಯಬೇಕು.
ಪ್ರಶ್ನೆ ನಂಬರ್ 3, ಐದು ಎಕ್ಸ್ ಪ್ಲಸ್ ಒಂಬತ್ತು ಈಕ್ವಲ್ಸ್ ಟು ಐದು ಪ್ಲಸ್ ಮೂರು ಎಕ್ಸ್. ಇಲ್ಲೂ ಕೂಡ ನಾವು ಎಕ್ಸ್ ಮತ್ತು ಸಂಖ್ಯೆಗಳನ್ನು ಬೇರೆ ಬೇರೆಯಾಗಿ ಬರೆಯೋಣ. ಈ ಜಾಗದಲ್ಲಿ ನಾವು ಐದು ಎಕ್ಸನ್ನು ಹಾಗೆ ಬರೆದಿದ್ದೇವೆ. ಈ ಬದಿಯಲ್ಲಿ ಮೂರು ಎಕ್ಸ್ ಇದೆ. ಈ ಮೂರು ಎಕ್ಸನ್ನು ನಾವು ಈಕ್ವಲ್ಸ್ ಟು ಚಿಹ್ನೆಯ ಎಡಬದಿಗೆ ತೆಗೆದುಕೊಂಡಾಗ ಪ್ಲಸ್ ಇರುವ ಚಿಹ್ನೆ ಮೈನಸ್ ಆಯಿತು. ಮೈನಸ್ ಮೂರು ಎಕ್ಸ್ ಈಕ್ವಲ್ಸ್ ಟು ಐದಕ್ಕೆ ಐದನ್ನು ಹಾಗೆ ಬರೆದಿದ್ದೇವೆ. ಸಂಖ್ಯೆಯನ್ನು ನಾವು ಈ ಕಡೆ ತೆಗೆದುಕೊಳ್ಳಬೇಕು. ಆದ್ದರಿಂದ ಇಲ್ಲಿ ಪ್ಲಸ್ ಇರುವ ಚಿಹ್ನೆ ಮೈನಸ್ ಆಗುತ್ತದೆ. ಪ್ಲಸ್ ಒಂಬತ್ತನ್ನು ಮೈನಸ್ ಒಂಬತ್ತು ಎಂದು ತೆಗೆದುಕೊಂಡಿದ್ದೇವೆ. ಐದು ಎಕ್ಸ್ನಲ್ಲಿ ಮೂರು ಎಕ್ಸನ್ನು ಕಳೆದಾಗ ಎರಡು ಎಕ್ಸ್ ಉಳಿಯಿತು. ಈಕ್ವಲ್ಸ್ ಟು ಇಲ್ಲಿ ಈಗ ಚಿಹ್ನೆಗಳು ಬೇರೆ ಬೇರೆ ಆಗಿದ್ದಾವೆ. ಆದ್ದರಿಂದ ದೊಡ್ಡ ಸಂಖ್ಯೆಯಲ್ಲಿ ಸಣ್ಣ ಸಂಖ್ಯೆಯನ್ನು ಕಳೆದು ದೊಡ್ಡ ಸಂಖ್ಯೆ ಚಿಹ್ನೆಯನ್ನು ಇಡಬೇಕು. ಒಂಬತ್ತರಲ್ಲಿ ಐದನ್ನು ಕಳೆದಾಗ ನಾಲ್ಕು ಬಂದಿದೆ. ದೊಡ್ಡ ಸಂಖ್ಯೆಯ ಚಿಹ್ನೆ ಮೈನಸ್, ಆದ್ದರಿಂದ ಮೈನಸ್ ಅನ್ನು ಹಾಗೆ ಇಟ್ಟಿದ್ದೇವೆ. ಎರಡು ಎಕ್ಸ್ ಈಕ್ವಲ್ಸ್ ಟು ಮೈನಸ್ ನಾಲ್ಕು. ಇಲ್ಲಿ ನಾವು ಈಗ ಎಕ್ಸ್ ಅನ್ನು ತೆಗೆದುಕೊಳ್ಳೋಣ. ಎಕ್ಸ್ ಈಕ್ವಲ್ಸ್ ಟು ಮೈನಸ್ ನಾಲ್ಕು ಹಾಗೆ ಇರಲಿ. ಇಲ್ಲಿ ಇರುವ ಸಂಖ್ಯೆಯನ್ನು ನಾವು ಈಕ್ವಲ್ಸ್ ಟು ಚಿಹ್ನೆಯ ಬಲಬದಿಗೆ ತೆಗೆದುಕೊಳ್ಳಬೇಕು. ಇಲ್ಲಿ ಗುಣಿಸಿದೆ, ಆದ್ದರಿಂದ ನಾವು ಈಕ್ವಲ್ಸ್ ಟು ಚಿಹ್ನೆಯ ಎಡಬದಿಗೆ ಬಂದಾಗ ಭಾಗಿಸಬೇಕಾಗುತ್ತದೆ. ಗುಣಿಸು ಎರಡು ಇರುವುದು ಇಲ್ಲಿ ಭಾಗಿಸಿದೆ. ಇಲ್ಲಿ ಎರಡು ಒಂದ್ಲೆ ಎರಡು, ಎರಡು ಎರಡ್ಲೆ ನಾಲ್ಕು. ಇಲ್ಲಿ ಎರಡು ಬೈ ಒಂದು ಎಂದರೆ ಎರಡು ಎಂದು ಅರ್ಥ. ಚಿಹ್ನೆ ಮೈನಸ್ ಇದೆ, ಮೈನಸ್ ಎರಡು ಎಂದು ತೆಗೆದುಕೊಂಡಿದ್ದೇವೆ. ಆದ್ದರಿಂದ ಎಕ್ಸ್ನ ಬೆಲೆ ಮೈನಸ್ ಎರಡು ಬಂದಿದೆ. ಈಗ ನಾವು ಉತ್ತರವನ್ನು ಪರೀಕ್ಷಿಸೋಣ. ಉತ್ತರ ಪರೀಕ್ಷಿಸುವಾಗ ಪ್ರಶ್ನೆಯನ್ನು ಬರೆಯಬೇಕು. ಐದು ಎಕ್ಸ್ ಪ್ಲಸ್ ಒಂಬತ್ತು ಈಕ್ವಲ್ಸ್ ಟು ಐದು ಪ್ಲಸ್ ಮೂರು ಎಕ್ಸ್ ಪ್ರಶ್ನೆಯನ್ನೇ ನಾವು ತೆಗೆದುಕೊಂಡಿದ್ದೇವೆ. ಈಗ ಎಕ್ಸ್ ಜಾಗದಲ್ಲಿ ನಾವು ಬೆಲೆಯನ್ನು ಹಾಕೋಣ. ಐದು ಹಾಗೆ ಇರಲಿ, ಎಕ್ಸ್ ಇರುವ ಜಾಗದಲ್ಲಿ ಮೈನಸ್ ಎರಡು ಪ್ಲಸ್ ಒಂಬತ್ತು ಈಕ್ವಲ್ಸ್ ಟು ಐದಕ್ಕೆ ಐದು ಹಾಗೆ ಇರಲಿ, ಪ್ಲಸ್ ಮೂರು ಎಕ್ಸ್ನ ಜಾಗದಲ್ಲಿ ಮೈನಸ್ ಎರಡನ್ನು ತೆಗೆದುಕೊಂಡಿದ್ದೇವೆ. ಇಲ್ಲಿ ಐದೆರಡ್ಲೆ ಹತ್ತು, ಪ್ಲಸ್ ಗುಣಿಸು ಮೈನಸ್ ಮೈನಸ್ ಬಂದಿದೆ. ಇಲ್ಲಿ ಪ್ಲಸ್ ಒಂಬತ್ತನ್ನು ಹಾಗೆ ಬರೆದಿದ್ದೇವೆ. ಈಕ್ವಲ್ಸ್ ಟು ಐದಕ್ಕೆ ಐದು ಹಾಗೆ ಇರಲಿ. ನಾವು ಗುಣಿಸುವಂತಹ ಚಿಹ್ನೆಗಳನ್ನು ನಾವು ಗುಣಿಸುವ ಲೆಕ್ಕಗಳನ್ನು ಮೊದಲು ಮಾಡಿಕೊಳ್ಳಬೇಕು. ಆದ್ದರಿಂದ ಇಲ್ಲಿ ಮೂರೆರಡ್ಲೆ ಆರು, ಪ್ಲಸ್ ಗುಣಿಸು ಮೈನಸ್ ಮೈನಸ್ ಬಂದಿದೆ, ಮೈನಸ್ ಆರು. ಈಗ ನಾವು ಹತ್ತರಲ್ಲಿ ಒಂಬತ್ತನ್ನು ಕಳೆಯಬೇಕು, ಏಕೆಂದರೆ ಇಲ್ಲಿ ಚಿಹ್ನೆಗಳು ಬೇರೆ ಬೇರೆ ಆಗಿದ್ದಾವೆ. ದೊಡ್ಡ ಸಂಖ್ಯೆಯಲ್ಲಿ ಸಣ್ಣ ಸಂಖ್ಯೆಯನ್ನು ಕಳೆದು ದೊಡ್ಡ ಸಂಖ್ಯೆಯ ಚಿಹ್ನೆಯನ್ನು ಇಡಬೇಕಾಗಿದೆ. ಹತ್ತರಲ್ಲಿ ಒಂಬತ್ತನ್ನು ಕಳೆದಾಗ ಒಂದು ಉಳಿಯಿತು. ದೊಡ್ಡ ಸಂಖ್ಯೆ ಚಿಹ್ನೆಯಲ್ಲಿ ಮೈನಸ್ ಆಗಿದೆ, ಆದ್ದರಿಂದ ಮೈನಸ್ ಎಂದು ತೆಗೆದುಕೊಂಡಿದ್ದೇವೆ, ಮೈನಸ್ ಒಂದು. ಇಲ್ಲೂ ಕೂಡ ಚಿಹ್ನೆಗಳು ಬೇರೆ ಬೇರೆ ಆಗಿದ್ದಾವೆ, ಪ್ಲಸ್ ಮತ್ತು ಮೈನಸ್ ಇದೆ. ಆದ್ದರಿಂದ ಇಲ್ಲಿ ದೊಡ್ಡ ಸಂಖ್ಯೆಯಲ್ಲಿ ಸಣ್ಣ ಸಂಖ್ಯೆಯನ್ನು ಕಳೆದು ದೊಡ್ಡ ಸಂಖ್ಯೆ ಚಿಹ್ನೆಯನ್ನು ಇಡಬೇಕಾಗಿದೆ, ಮೈನಸ್ ಒಂದು. ಇಲ್ಲಿ ಎಡಬದಿಯು ಬಲಬದಿಗೆ ಸಮನಾಗಿದೆ, ಆದ್ದರಿಂದ LHS equals to RHS ಎಂದು ಬರೆಯಬೇಕು.
ಪ್ರಶ್ನೆ ನಂಬರ್ 4, ನಾಲ್ಕು Z plus three equals to ಆರು ಪ್ಲಸ್ ಟೂ ಝಡ್. ಈಗ ಕೂಡ ನಾವು ಇಲ್ಲಿ ಝಡ್ ಇರುವ ಸಂಖ್ಯೆ ಮತ್ತು ಸಂಖ್ಯೆಗಳನ್ನು ಬೇರೆ ಬೇರೆಯಾಗಿ ಬರೆದುಕೊಳ್ಳೋಣ. ನಾಲ್ಕು ಝಡ್ ಹಾಗೆ ಇರಲಿ. ಇಲ್ಲಿರುವ ಎರಡು ಝಡ್ಡನ್ನು ನಾವು ಈಕ್ವಲ್ಸ್ ಟು ಚಿಹ್ನೆಯ ಈ ಬದಿಯಲ್ಲಿ ತೆಗೆದುಕೊಳ್ಳಬೇಕು. ಇಲ್ಲಿ ಪ್ಲಸ್ ಇದೆ, ಆದ್ದರಿಂದ ನಾವು ಈಕ್ವಲ್ಸ್ ಟು ಚಿಹ್ನೆಯ ಎಡಬದಿ ತಂದಾಗ ಪ್ಲಸ್ ಚಿಹ್ನೆ ಮೈನಸ್ ಆಗಿದೆ. Plus two Z minus two Z ಆಯಿತು. ಈಕ್ವಲ್ಸ್ ಟು ಆರಕ್ಕೆ ಆರು ಹಾಗೆ ಬರೆದಿದ್ದೇವೆ. ಇಲ್ಲಿರುವ ಮೂರನ್ನು ನಾವು ಈಕ್ವಲ್ಸ್ ಟು ಚಿಹ್ನೆಯ ಬಲಬದಿಗೆ ತೆಗೆದುಕೊಳ್ಳೋಣ. ಪ್ಲಸ್ ಮೂರು ಮೈನಸ್ ಮೂರು ಆಗಿದೆ. ನಾಲ್ಕು ಝಡ್ರಲ್ಲಿ ಎರಡು ಝಡ್ಡನ್ನು ಕಳೆದಾಗ ಎರಡು ಝಡ್ ಉಳಿಯಿತು. ಈಕ್ವಲ್ಸ್ ಟು ಆರರಲ್ಲಿ ಮೂರನ್ನು ಕಳೆದಿದ್ದೇವೆ, ಮೂರು. ಇಲ್ಲಿ ಝಡ್ ಹಾಗೆ ಇರಲಿ. ಇಲ್ಲಿ ಗುಣಿಸಿರುವ ಎರಡು ಈ ಕಡೆ ಬಂದಾಗ ಭಾಗಿಸುತ್ತಿದೆ, ಮೂರು ಬೈ ಎರಡು ಬಂದಿದೆ. ಆದ್ದರಿಂದ ಇಲ್ಲಿ ಝಡ್ನ ಬೆಲೆ ಮೂರು ಬೈ ಎರಡು. ಈಗ ನಾವು ಉತ್ತರವನ್ನು ಪರೀಕ್ಷಿಸಬೇಕು. ಪರೀಕ್ಷಿಸುವಾಗ ಪ್ರಶ್ನೆಯನ್ನು ತೆಗೆದುಕೊಳ್ಳೋಣ. ನಾಲ್ಕು Z plus three equals to ಆರು ಪ್ಲಸ್ ಎರಡು ಝಡ್. ಈಗ ನಾವು ಝಡ್ ಇರುವ ಜಾಗದಲ್ಲಿ ಝಡ್ ಬೆಲೆಯನ್ನು ಹಾಕೋಣ. ನಾಲ್ಕು ಗುಣಿಸು ಝಡ್ ಬೆಲೆ ಮೂರು ಬೈ ಎರಡು, ಮೂರು ಬೈ ಎರಡನ್ನು ಬರೆದಿದ್ದೇವೆ. ಪ್ಲಸ್ ಮೂರು ಹಾಗೆ ಇರಲಿ. ಈಕ್ವಲ್ಸ್ ಟು ಆರು ಪ್ಲಸ್ ಎರಡು ಗುಣಿಸು ಇಲ್ಲಿ ಝಡ್ ಬೆಲೆ ಮೂರು ಬೈ ಎರಡು ಎಂದು ತೆಗೆದುಕೊಂಡಿದ್ದೇವೆ. ಈಗ ಇಲ್ಲಿ ನೀವು ನೋಡಬಹುದು, ಎರಡು ಒಂದ್ಲೆ ಎರಡು, ಎರಡು ಎರಡ್ಲೆ ನಾಲ್ಕು, ಇಲ್ಲಿ ಎರಡು ಬಂದಿದೆ. ಎರಡು ಗುಣಿಸು ಮೂರು, ಎರಡು ಮೂರಲೆ ಆರನ್ನು ನಾವು ತೆಗೆದುಕೊಂಡಿದ್ದೇವೆ. ಪ್ಲಸ್ ಮೂರು ಹಾಗೆ ಇರಲಿ. ಈಕ್ವಲ್ಸ್ ಟು ಇಲ್ಲಿ ಎರಡು ಒಂದ್ಲೆ ಎರಡು ಒಂದ್ಲೆ, ಇಲ್ಲಿ ಒಂದು ಗುಣಿಸು ಮೂರು ಮೂರು ಆಗಿದೆ. ಮೂರು ಒಂದ್ಲೆ ಮೂರು. ಈ ಆರಕ್ಕೆ ಆರನ್ನು ಹಾಗೆ ತೆಗೆದುಕೊಂಡಿದ್ದೇವೆ. ಆರು ಪ್ಲಸ್ ಮೂರು ಹಾಗೆ ಇರಲಿ. ಇಲ್ಲೂ ಕೂಡ ಆರು ಪ್ಲಸ್ ಮೂರು ಒಂಬತ್ತು, ಆರು ಪ್ಲಸ್ ಮೂರು ಒಂಬತ್ತು. ಆದ್ದರಿಂದ ಎರಡು ಬದಿ ಸಮನಾಗಿದೆ. LHS equals to RHS ಎಂದು ಬರೆದಿದ್ದೇವೆ. ಮುಂದಿನ ಪ್ರಶ್ನೆ, ಪ್ರಶ್ನೆ ನಂಬರ್ 5, two x minus one equals to 14 minus x. ಇಲ್ಲೂ ಕೂಡ ನಾವು ಈಗ ಎಕ್ಸ್ ಮತ್ತು ಸಂಖ್ಯೆಗಳನ್ನು ಬೇರೆ ಬೇರೆಯಾಗಿ ತೆಗೆದುಕೊಳ್ಳೋಣ. ಎರಡು ಎಕ್ಸ್ ಹಾಗೆ ಇರಲಿ. ಮೈನಸ್ ಎಕ್ಸ್ ಈಕ್ವಲ್ಸ್ ಟು ಚಿಹ್ನೆಯ ಎಡಬದಿ ಬಂದಾಗ ಪ್ಲಸ್ ಎಕ್ಸ್ ಆಗಿದೆ. ಈಕ್ವಲ್ಸ್ ಟು 14. ಇಲ್ಲಿ ನಾವು ಮೈನಸ್ ಒಂದನ್ನು ಈಕ್ವಲ್ಸ್ ಟು ಚಿಹ್ನೆಯ ಬಲಬದಿ ತೆಗೆದುಕೊಂಡಿದ್ದೇವೆ. ಮೈನಸ್ ಒಂದು ಪ್ಲಸ್ ಒಂದು ಆಗಿದೆ. ಈಗ ಎರಡು ಎಕ್ಸ್ಗೆ ನಾವು ಒಂದು ಎಕ್ಸನ್ನು ಸೇರಿಸಿದಾಗ ಮೂರು ಎಕ್ಸ್ ಆಯಿತು. 14 ಪ್ಲಸ್ ಒಂದು 15. ಈಗ ಇಲ್ಲಿ ಗುಣಿಸಿರುವ ಮೂರು ಈಕ್ವಲ್ಸ್ ಟು ಚಿಹ್ನೆಯ ಬಲಬದಿ ಬಂದಾಗ ಭಾಗಿಸುತ್ತದೆ. ಎಕ್ಸ್ ಈಕ್ವಲ್ಸ್ ಟು ಇಲ್ಲಿ 15 ಬೈ ಮೂರು. ಇಲ್ಲಿ ಮೂರು ಒಂದ್ಲೆ ಮೂರೈದ್ಲೆ ಹದಿನೈದು ಬಂದಿದೆ. ಆದ್ದರಿಂದ ಐದು ಬೈ ಒಂದು ಎಂದರೆ ಬೆಲೆ ಐದು. ಎಕ್ಸ್ನ ಬೆಲೆ ಐದು ಸಿಕ್ಕಿದೆ. ಈಗ ನಾವು ಉತ್ತರವನ್ನು ಪರೀಕ್ಷಿಸಬೇಕು. ಪರೀಕ್ಷಿಸುವಾಗ ಪ್ರಶ್ನೆಯನ್ನು ಬರೆದುಕೊಳ್ಳೋಣ. Two x minus one equals to 14 minus x. ಈಗ ಎಕ್ಸ್ ಜಾಗದಲ್ಲಿ ಬೆಲೆಯನ್ನು ಅಳವಡಿಸಬೇಕು. ಎರಡು ಎಕ್ಸ್ನ ಬೆಲೆ ಐದು ಮೈನಸ್ ಒಂದು ಈಕ್ವಲ್ಸ್ ಟು 14 ಮೈನಸ್ ಎಕ್ಸ್ನ ಬೆಲೆ ಐದು.
ಎರಡು ಐದಲೇ 10, ಮೈನಸ್ 1 ಹಾಗೆ ಇರಲಿ. ಇಲ್ಲಿ 14ಕ್ಕೆ 14ನ್ನು ಹಾಗೆ ಬರೆದಿದ್ದೇವೆ. ಮೈನಸ್ 5 ಮೈನಸ್ 5ನ್ನು ತೆಗೆದುಕೊಂಡಿದ್ದೇವೆ. ಇಲ್ಲಿ ಮೈನಸ್ ಗುಣಿಸು ಪ್ಲಸ್ ಮೈನಸ್ ಆಗಿದೆ, ಮೈನಸ್ 5. 10ರಲ್ಲಿ 1ನ್ನು ಕಳೆದಾಗ 9, 14ರಲ್ಲಿ 5ನ್ನು ಕಳೆದಾಗಲೂ 9 ಬಂದಿದೆ. 9 ಈಕ್ವಲ್ಸ್ ಟು 9. ಇಲ್ಲಿ ಎರಡು ಬದಿಗಳು ಸಮನಾಗಿದ್ದಾವೆ. LHS equals to RHS ಎಂದು ತೆಗೆದುಕೊಳ್ಳಬೇಕು.
ಈ ವಿಡಿಯೋದಲ್ಲಿ ನಾವು ಅಭ್ಯಾಸ 2.1ರ 1ರಿಂದ 5ನೇ ಲೆಕ್ಕದವರೆಗಿನ ಲೆಕ್ಕಗಳನ್ನು ಬಿಡಿಸಿದ್ದೇವೆ. ಮುಂದಿನ ವಿಡಿಯೋದಲ್ಲಿ 6ರಿಂದ 10ನೇ ಲೆಕ್ಕದವರೆಗಿನ ಲೆಕ್ಕಗಳನ್ನು ಬಿಡಿಸೋಣ.
ನಮ್ಮ Anu Educational Channelನಲ್ಲಿ 8ನೇ ತರಗತಿ ಗಣಿತದ ಎಲ್ಲ ಪ್ರಶ್ನೋತ್ತರಗಳನ್ನು ಬಿಡಿಸಲಾಗುವುದು. ಮೊದಲನೇ ಸೆಮಿಸ್ಟರ್ನ ಎಲ್ಲ ಪಾಠಗಳನ್ನು 8ನೇ ತರಗತಿ ಗಣಿತ ಭಾಗ 1 ಎಂದು ಪ್ಲೇಲಿಸ್ಟ್ನಲ್ಲಿ ನೀಡಲಾಗಿದೆ. ನೀವು ಪ್ರಶ್ನೋತ್ತರಗಳಿಗಾಗಿ ಅದನ್ನು ಗಮನಿಸಬಹುದು.
ನಮ್ಮ ಚಾನೆಲ್ನ ಎಲ್ಲ ಹೊಸ ವಿಡಿಯೋಗಳಿಗಾಗಿ Anu Educational Channelನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಪ್ರೆಸ್ ಮಾಡಿ.